ಅಧ್ಯಕ್ಷರಾದಂಥ ಶ್ರೀ ಸತೀಶ್ ಪಾಟೀಲ್ ಸರ್ ಅವರೇ, ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರಾದಂಥ ಶ್ರೀ ಎಸ್.ಡಿ. ಪಾಟೀಲ್ ಸರ್ ಅವರೇ, SDMC ಅಧ್ಯಕ್ಷರಾದಂಥ ಶ್ರೀ ಲೋಹಿತ್ ಉಪ್ರಿ ಅವರೇ, ಇನ್ನುಳಿದ ಎಲ್ಲ ಸದಸ್ಯರುಗಳೇ, ನಮ್ಮ ಶಾಲೆ ಸಿಬ್ಬಂದಿ ವರ್ಗದವರೇ, ಇವತ್ತು ಮಾನ್ಯ ಮುಖ್ಯೋಪಾಧ್ಯಾಯರ ಸಮ್ಮುಖದಲ್ಲಿ ಒಂದು ಸಭೆ ನಡೀತಾ ಇದೆ. ಸೊ ಮುಖ್ಯ ವಿಷಯ ಏನಂದ್ರೆ, ಒಂದು SDMC ಅವಧಿ ಕೊನೆಗೊಳ್ತಾ ಇದೆ 2025ಕ್ಕೆ. 2022ರಿಂದ 2025 SDMC ಕಾಲಾವಧಿ 3 ವರ್ಷ ಇರುತ್ತೆ ನಿಯಮಾನುಸಾರವಾಗಿ. ಸೊ SDMC members ಯಾರು ಇರ್ತಾರೆ, ಅವ್ರ ಮಕ್ಕಳು ಕೂಡ ಇದೇ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರಬೇಕು ನಿಯಮಾನುಸಾರವಾಗಿ. ನಮ್ಮ ಶಾಲೆಗೆ ಕುಮಾರ್ ಲೋಹಿತ್, ಶ್ರೀ ಶ್ರೀ ಲೋಹಿತ್ ಉಪ್ರಿ ಅವರ ಮಗ ಪ್ರಣವ್ ಉಪ್ರಿ ಇದೇ ಶಾಲೆಯ ವಿದ್ಯಾರ್ಥಿಯಾಗಿದ್ದ. 2022ರಲ್ಲಿ ನಾವು SDMCಯನ್ನು ರಚನೆ ಮಾಡಿದ್ವಿ. ಶ್ರೀ ವಿನಾಯಕ್ ಕಾಮ್ಕರ್ ಅವರಾಗಿರ್ಬೋದು, ಶ್ರೀ ಸತೀಶ್ ಪಾಟೀಲ್ ಸರ್ ಅವರಾಗಿರ್ಬೋದು, ಇನ್ನುಳಿದಂಥ ಎಲ್ಲ ಹಿರಿಯರ ಸಮ್ಮುಖದಲ್ಲಿ ಶ್ರೀ ರವಿಕೃಷ್ಣ ದೋತ್ರೆ ಸರ್ ಅವರು ಆ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಮೇಡಮ್ ಅವರು ಕೂಡ ಆ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇವರೆಲ್ಲ ಸಮ್ಮುಖದಲ್ಲಿ 2022ನೇ ಇಸ್ವಿಯಲ್ಲಿ ಒಂದು SDMC ರಚನೆ ಆಗಿತ್ತು. ತಮಗೆಲ್ಲ ಗೊತ್ತಿದ್ದಂಥ ವಿಷಯ ಆಗಿದೆ. ಸೊ 3 ವರ್ಷ ಅವಧಿ ಈಗ ಆ ಒಂದು SDMCದು ಮುಗಿದು ಹೋಗಿದೆ. ನಾವು ನಿಯಮಾನುಸಾರವಾಗಿ, ಇಲಾಖೆ ನಿಯಮಾನುಸಾರವಾಗಿ ಹೊಸ SDMCನ ರಚನೆ ಮಾಡಬೇಕು. ಈಗ ಮಾನ್ಯ ಶ್ರೀಮತಿ ಪ್ರೀತಿ ವಿನಾಯಕ್ ಕಾಮ್ಕರ್ ಮೇಡಮ್ ಅವರಾಗಿರ್ಬೋದು, ಶ್ರೀ ವಿನಾಯಕ್ ಕಾಮ್ಕರ್ ಸರ್ ಅವರಾಗಿರ್ಬೋದು, ಶ್ರೀ ಸತೀಶ್ ಪಾಟೀಲ್ ಸರ್ ಅವರಾಗಿರ್ಬೋದು, ಇನ್ನುಳಿದ ಹಿರಿಯರು, ಖಾಸಗಾಂವ್ ಹಿರಿಯರು ಆಗಿರ್ಬೋದು, ಎಲ್ಲ ಪಾಲಕರು, ಇವರ ಸಮ್ಮುಖದಲ್ಲಿ ಒಂದು ಸಭೆ ಜರುಗಿಸಿ ಒಂದು SDMCಯನ್ನು ನಾವು ರಚನೆ ಮಾಡಿದ್ದೀವಿ. ಈ ಒಂದು SDMC ಅಧ್ಯಕ್ಷತೆ ಹೊಸ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಮಹೇಶ್ ತುಂಬಾಳ್ ಅವರು ಆಯ್ಕೆಯಾಗಿದ್ದಾರೆ. ಸೊ ಅವರು ಜೋರಾದ ಚಪ್ಪಾಳೆ ಮೂಲಕ ಅವ್ರನ್ನ ನಾವು ಅಭಿನಂದಿಸೋಣ. ಶ್ರೀ ಲೋಹಿತ್ ಉಪ್ರಿ ಸರ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ 2022ರೊಳಗೆ ಅವರು SDMC ಅಧ್ಯಕ್ಷರಾಗಿದ್ದರು. ಶ್ರೀ ರವಿಕೃಷ್ಣ ದೋತ್ರೆ ಸರ್ ಇದ್ರು, ಸತೀಶ್ ಪಾಟೀಲ್ ಸರ್ ಇದ್ರು, ಮೇಡಮ್ ಅವರು ಕೂಡ ಇದ್ರು. ಸೊ ನಾನು ಸುಮಾರು 18 ವರ್ಷ ಆಯ್ತು ಈ ಶಾಲೆಗೆ ಬಂದಾಗ. ಬಹಳಷ್ಟು ಜನ SDMC ಅಧ್ಯಕ್ಷರನ್ನು ಕೂಡ ನಾನು ನೋಡಿದ್ದೀನಿ. ಬಹಳಷ್ಟು ಜನ ಮಹಿಳೆಯರಿದ್ರು. ಫಸ್ಟ್ ನಾನು 18 ವರ್ಷದ ಅವಧಿಯಲ್ಲಿ ಜೆಂಟ್ಸ್ ನೋಡಿದಂಥವ್ರು ಶ್ರೀ ಲೋಹಿತ್ ಉಪ್ರಿ ಸರ್ ಅವರು. ಮತ್ತು ಪ್ರತಿ ಕ್ಲಾಸಿಗೂ ಬಂದವರು ವಿಸಿಟ್ ಮಾಡ್ತಿದ್ರು. ಸೊ ಮಕ್ಕಳು ಫೇರ್ ಬುಕ್ ಚೆಕ್ ಮಾಡ್ತಿದ್ರು, ಟೀಚರ್ ಸಹಿ ಮಾಡ್ಯಾರೆಲ್ಲ ನೋಡ್ತಿದ್ರು. ಒಂದು ಆಡಳಿತಾತ್ಮಕವಾಗಿ ಶಾಲೆಯನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸಬೇಕು ಅನ್ನೋದ್ರಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡು ಸ್ಕೂಲನ್ನು ಡೆವಲಪ್ಮೆಂಟ್ ಮಾಡಿದ್ರು. ಶೈಕ್ಷಣಿಕವಾಗಿ, ಅಕಾಡಮಿಕಲಿ ಮತ್ತು ಎಜುಕೇಶನಲಿ ಯಾವ ತರ ಸ್ಕೂಲ್ ಡೆವಲಪ್ಮೆಂಟ್ ಮಾಡ್ಬೇಕು ಅನ್ನೋದನ್ನು ಕೂಡ ತಮ್ಮ ತಾವು ತೊಡಗಿಸ್ಕೊಂಡು ಎಲ್ಲ ಸದಸ್ಯರನ್ನು ಕರೆದು ಶಾಲೆಯನ್ನ ಕೂಡ ಒಂದು ಉನ್ನತ ಮಟ್ಟದಲ್ಲಿ ಅವ್ರು ತಂದಿದ್ದಾರೆ. ಈಗ ಟಾಪ್ ಸ್ಕೂಲ್ ಅಂತಂದ್ರೆ ಭಜಂತ್ರಿ ಸರ್ ನನಗೆ ಫೋನ್ ಮಾಡಿದ್ರು ನಿನ್ನೆ, NMS 11ನೇ ತಾರೀಕು ನಿಮ್ ಸ್ಕೂಲ್ ಒಳಗೆ ಇಟ್ಕೋರಿ, ನಾ JD ಅವ್ರನ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ. ನಾವು ಹಂಗೆ ವಿಚಾರ ಮಾಡಿದ್ವಿ. ಯಾಕಂದ್ರೆ ಬೇರೆ ಸ್ಕೂಲ್ಸ್ ಬಹಳ ಸ್ಕೂಲ್ಸ್ ಅದಾವ ನಮ್ಮ ಸಿಟಿ ಒಳಗೆ, ಗೌರ್ಮೆಂಟ್ ಸ್ಕೂಲ್ಸ್. ಇದಕ್ಕಿಂತ ಹೆಚ್ಚು ಮಕ್ಕಳು 1,000 ಮಕ್ಳು ಇದಾರ, 800 ಮಕ್ಕಳು ಓದ್ತಾ ಇದಾರೆ ಬೇರೆ ಬೇರೆ ಸ್ಕೂಲ್ಸ್ ಅಲ್ಲಿ. ನಮ್ಮ ಸ್ಕೂಲ್ ಸ್ಟ್ರೆಂತ್ ಒಂದು 500. ಸೊ ನಮ್ಗೆ ಯಾಕೆ ಜವಾಬ್ದಾರಿ ಕೊಟ್ರು ಅಂತ ನಾವು ವಿಚಾರ ಮಾಡಿದ್ವಿ. ಆಮೇಲೆ ಸರ್ ಹೇಳಿದ್ರು, ಭಜಂತ್ರಿ ಸರ್, ಈಗ ನಿಮ್ ಸ್ಕೂಲ್ ಬಹಳ ಪ್ರಗತಿಯಲ್ಲಿದೆ. ಎಲ್ಲ ನಿಮ್ಮ ಟೀಚರ್ ಸ್ಟಾಫು ಚೆನ್ನಾಗಿದೆ, ಅಡ್ಮಿನಿಸ್ಟ್ರೇಷನ್ ಚೆನ್ನಾಗಿದೆ, SDMC ಚೆನ್ನಾಗಿದೆ. ಅದ್ರ ಸಲುವಾಗಿ 11ನೇ ತಾರೀಕು JD ಅವ್ರನ್ನ ಕರ್ಕೊಂಡ್ಬಂದು ಒಂದು NNMS ಕಾರ್ಯಾಗಾರವನ್ನ ಉದ್ಘಾಟನೆ ಮಾಡೋಣ ನಿಮ್ಮ ಶಾಲೆ ವತಿಯಿಂದ ಅಂತ ಹೇಳಿದ್ರು. ಸೊ ಇದರ ಕೀರ್ತಿ SDMC ಅಧ್ಯಕ್ಷರಾಗಿರ್ಬೋದು, ಎಲ್ಲ ಸದಸ್ಯರಿಗೆ, ಹಿರಿಯ ವಿದ್ಯಾರ್ಥಿಗಳ ಸಂಘ ಅಧ್ಯಕ್ಷರಾಗಿರ್ಬೋದು, ನಮ್ಮ ನಗರ ಸೇವಕರಿಗೆ ಸಲ್ತದ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ತುಂಬಾ ಇಷ್ಟಪಡ್ತಾ ಇದ್ದೇನೆ. ಶ್ರೀ ಲೋಹಿತ್ ಉಪ್ರಿ ಅವರು ನಮ್ಮ ಶಾಲೆಗೆ ಸಲ್ಲಿಸಿದಂಥ ಸೇವೆ ಅಮೋಘವಾದದ್ದು ಮತ್ತು ಗಣನೀಯವಾದಂಥದ್ದು. ಅವರನ್ನ ಈ ಶುಭ ಸಂದರ್ಭದಲ್ಲಿ ನಾವು ಬೀಳ್ಕೊಡ್ತಾ ಇದ್ದೇವೆ. ಅದಲ್ಲದೆ ಶ್ರೀ ಮಹೇಶ್ ತುಂಬಾಳ್ ಅವರು ತಮ್ಮ ಅಣ್ಣನ ಮಕ್ಕಳಾಗಿರ್ಬೋದು, ತಮ್ಮ ಮಕ್ಕಳನ್ನು ಕೂಡ ಇದೇ ಶಾಲೆಯಲ್ಲಿ ಅವರು ವಿದ್ಯಾಭ್ಯಾಸವನ್ನ ಮಾಡಿಸಿದ್ರು. ಇದೇ ಶಾಲೆಯಲ್ಲಿ 1ರಿಂದ 8ನೇ ತರಗತಿ, ಅದಕ್ಕಿಂತ ಪೂರ್ವದಲ್ಲಿ LKG UKG ಕೂಡ ನಾವು ಪ್ರಾರಂಭ ಮಾಡಿದ್ವಿ ಶಾಲೆಯಲ್ಲಿ. LKG ಇಂದ ಹಿಡಿದು ತಮ್ಮ ಕುಟುಂಬದ ಎಲ್ಲ ಮಕ್ಕಳು ಇದೇ ಶಾಲೆಯಲ್ಲಿ ಕಲಿತು 9th 10th ವರೆಗೆ ಈಗ ಬಂದಿದ್ದಾರೆ. ಸೊ ಈ ಶಾಲೆ ಮೇಲೆ ಅಷ್ಟೊಂದು ವಿಶ್ವಾಸವನ್ನು ಇಟ್ಟಿದ್ದಾರೆ, ಈ ಶಾಲೆಯ ಶಿಕ್ಷಕರ ಮೇಲೆ ಅಷ್ಟೊಂದು ವಿಶ್ವಾಸವನ್ನು ಇಟ್ಟಿದ್ದಾರೆ, ಮುಖ್ಯೋಪಾಧ್ಯಾಯರ ಮೇಲೂ ಅಷ್ಟೊಂದು ವಿಶ್ವಾಸವನ್ನು ಇಟ್ಟಿದ್ದಾರೆ. ಸೊ ಅದಲ್ಲದೆ ಒಂದು ಮೀಟಿಂಗ್ದಲ್ಲಿ ವಿನಾಯಕ್ ಕಾಮ್ಕರ್ ಸರ್ ಆಗಿರ್ಬೋದು, ಮತ್ತೆ ಸತೀಶ್ ಪಾಟೀಲ್ ಸರ್ ಆಗಿರ್ಬೋದು, ಇನ್ನುಳಿದಂತೆ ಎಲ್ಲ ಆಡಳಿತ ಮಂಡಳಿ ಸದಸ್ಯರಾಗಿರ್ಬೋದು, ಎಲ್ಲ ಕೂಡಿ ವಿಚಾರ ಮಾಡಿದ್ವಿ, ಪಾಲಕರು ಕೂಡ ವಿಚಾರ ಮಾಡಿದ್ವಿ. ಆವಾಗ ಹೆಸರು ಕೇಳಿ ಬಂದಿದ್ದು ಶ್ರೀ ಮಹೇಶ್ ತುಂಬಾಳ್ ಅವರ ಹೆಸರು ಕೇಳಿ ಬಂತು. ಮತ್ತು ಅವರು ಶಾಲೆಗೆ ಪ್ರಗತಿ ಸಲುವಾಗಿ ಸುಧಾರಣೆ ಮಾಡುವಂಗದಾರ, ಸೊ ಅವ್ರನ್ನ ನೇಮಕ ಮಾಡ್ರಿ ಅಂತೇಳಿ ಬಹಳಷ್ಟು ಜನ ಹೇಳಿದ್ರು. ಸೊ ಅದರ ಸವಿ ನೆನಪಿಗಾಗಿ ಶ್ರೀ ಮಹೇಶ್ ತುಂಬಾಳ್ ಅವರನ್ನ SDMC ಅಧ್ಯಕ್ಷರು 2025ರಿಂದ ಅವರು SDMC ಅಧ್ಯಕ್ಷರಾಗಿ ನೂತನವಾಗಿ ಆಯ್ಕೆಯಾಗಿದ್ದಾರೆ. ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತಾ ಇದ್ದೇವೆ. ಶ್ರೀ ಸತೀಶ್ ಪಾಟೀಲ್ ಸರ್ ಅವರು ಸನ್ಮಾನದೊಂದಿಗೆ ಅವರನ್ನ ಅಭಿನಂದಿಸಬೇಕಂತ
ನೀವು
ನಿಮ್ಮ ಜವಾಬ್ದಾರಿ ಒಪ್ಸಿದ್ ನಾನು ಇದನ್ನ ಉಳಿಸ್ಕೊಂಡು ಹೋಗ್ತೇನೆ ಅನ್ನೋದು ಮಾತನ್ನ ಹೇಳ್ಬೇಕು.
ಹೇಳ್ದಂಗೆ ನಮ್ಮ ಲೋಹಿತ್ ಉಪ್ರಿ ಅವ್ರದ್ದು ಟರ್ಮ್ ಏನಿತ್ತು 3 ವರ್ಷದ ಟರ್ಮ್, ನಮ್ಮ ಆಸ್ SDM chairman ಅವರು ತಮ್ಮ ಡ್ಯೂಟಿ ಮಾಡಿದಾರೆ, ಚಲೋ ಮಾಡಿದಾರೆ, ಚೆನ್ನಾಗಿ ಮಾಡಿದಾರೆ. ಅಂದ್ರೆ ಏನೋ ಒಂದು ಏನೋ ವೆರಿ ಕಾನ್ಫಿಡೆಂಟ್ಲಿ, ಎಫಿಷಿಯೆಂಟ್ಲಿ ಒಟ್ಟು ಅವ್ರು ಮಾಡಿ ತಮ್ಮ ಅವಧಿ ಪೂರ್ಣಗೊಳಿಸಿದಾರೆ. ಅವ್ರಿಗೆ ಜೋರಾಗಿ ಚಪ್ಪಾಳೆ ಬರಲಿ. ಆಮೇಲೆ ಇದು ನಮ್ದು, ಇದು ಬರೀ ನಮ್ದು ಕಮಿಟಿ ಏನಿದ್ರೆ ಬರೀ ನಮ್ಮ ಹೆಸರು ಕೊಡೋಕೆ ಅಷ್ಟೇ. ಮೇನ್ ನೀವು ಏನದಲ್ಲ ಸ್ತಂಭಗಳು, ನೀವು ಟೀಚರ್ಸ್ ಅಥವಾ HM ಅಥವಾ ನೀವು, see, this is your caretaker. ನಾವು ಬರೀ ನಮ್ಮ ಹೆಸರು ಕೊಟ್ಟರೆ ನಾವು ಬರ್ತೇವೆ, ನಾವು ಎಲ್ಲೇ ತಪ್ಪಿದ್ರೆ ಅಷ್ಟು ನೋಡಿ ನಾವು ಅಷ್ಟು ಸುಧಾರಣೆ ಮಾಡ್ತೇವೆ. ಹೊರತಾಗಿ ನೀವು ನಮ್ಮ ಮತ್ತು ನಮ್ಮ ಸ್ಕೂಲ್ ಒಳಗೆ KVS number 3 ನಾವು ಭಾಳ ಹಸ್ತಕ್ಷೇಪ ಏನ ಇಂಟರ್ಫಿಯರೆನ್ಸ್ ನಾವು ಭಾಳ ಮಾಡೋದಂಗಿಲ್ಲ. ಯಾಕಂದ್ರೆ ನೀವು You have given free hand. ನೀವೆಲ್ಲ ಎಕ್ದಮ್ ಎಫಿಷಿಯಂಟ್ ಅದರಿ, ಎಕ್ದಮ್ ಅಂದ್ರೆ ಟ್ರಾನ್ಸ್ಪರೆಂಟ್ ಅದರಿ ಅಂತೇಳಿ ನಾವು ಭಾಳ ಇದ್ರೊಳಗೆ ಏನು ಇಂಟರ್ಫಿಯರ್ ಆಗಂಗಿಲ್ಲ. ಲಾಸ್ಟ್ ಒಂದಷ್ಟು ವರ್ಷಗಳ ಹಿಂದೆ ಸ್ವಲ್ಪ ಇಂಟರ್ಫಿಯರೆನ್ಸ್ ಅದು ಭಾಳ ಇತ್ತು, ಅದೆಲ್ಲ ಬೇಡ. ಈಗ ನೀವು ಎಕ್ದಮ್ ಎಫಿಷಿಯಂಟ್ ಏಬಲ್ ಅದಿರ ಅಂದ್ಕೂಡಲೇ ನಾವು ಯಾರೂ ಕಾರ್ಪೊರೇಟ್ನ ಹಿಡ್ಕೊಂಡು ಹೇಳ್ತೀನಿ, ಕಾರ್ಪೊರೇಟನ್ನು ತಮ್ಮ ಕೆಲಸ ಏನ ಹಾಂ ಹೊರಗೆ ನೋಡ್ತಾರು ಮಾಡ್ತಾರೆ. Because we are confident. ನೀವು ನಮ್ಮ ಈ ಸ್ಕೂಲ್ಗೆ ಒಂದು ಇಷ್ಟು ಎತ್ತರಕ್ಕೆ ತರಕ ನೀವೇ ಕಾರಣ. ನಿಮ್ಮ HM ಇರ್ಬೋದು, ಉಳ್ಕಿದ ಸ್ಟಾಫ್ ಮೆಂಬರ್ಸ್ ಎಲ್ಲ ಇರ್ಬೋದು. ಸೊ ಅದಕ್ಕೆ ನಾವು ಭಾಳಷ್ಟು ಇಂಟರ್ಫಿಯರೆನ್ಸ್ ಆಗೋದ್ಲೆ ನೀವು ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ. ಬಟ್ ಅದನ್ನ ನೀವು ಕಾಪಾಡ್ಕೊಂಡು ಹೋಗ್ಬೇಕಷ್ಟೆ. ಆಮೇಲೆ ಹಂಗೆ ನಾ ನಮ್ಮ ಮಹೇಶ್ ತುಂಬ ಹೇಳ್ತೇನೆ, ಈಗ ಹೆಂಗೆ ನಮ್ಮ ಲೋಹಿತ್ ಉಪ್ರಿ ಅವ್ರು ಹೆಂಗೆ ಇದು ಮಾಡ್ಕೊಂಡ್ ಬಂದ್ರಲ್ಲ, ನಡೆಸ್ಕೊಂಡ್ ಬಂದ ಮೂರು ವರ್ಷ ಅವಧಿ, ಬರೀ 3 ವರ್ಷ ಇರ್ತೈತಪ್ಪ ತಮ್ಮ, ಬರೀ 3 ವರ್ಷ, ಅದಕ್ಕಿಂತ ಹೆಚ್ಚು ನೀನು ಒಂದು ದಿವಸ ಇಡಂಗಿಲ್ಲ ಅಲ್ಲಿ. ಅದಕ್ಕೆ ಆ 3 ವರ್ಷ ಅವಧಿಯೊಳಗೆ ನಿನ್ನ ಎಫಿಷಿಯನ್ಸಿ ನೀ ಪ್ರೂವ್ ಮಾಡ್ಬೇಕು. ಅಂದ್ರೆ ಹೆಂಗೆ ಎವ್ರಿ ಡೈಲಿ ಬರಬೇಡ, ಅಟ್ಲೀಸ್ಟ್ ಒಂದು ಆಲ್ಟರ್ನೇಟ್ ಡೇ ಇಲ್ಲಿ ಬರೀ ಏನ ಹುಡುಗರು ಹೆಂಗೆ ಕಲ್ತಾರೋ, ಶಿಕ್ಷಣ ಹೆಂಗೆ ನಡೆದೈತಿ, ಸ್ವಲ್ಪ ಸೂಪರ್ವಿಷನ್ ಇತ್ತಂದ್ರೆ ಆ ಹುಡುಗರಿಗೂ ಒಂದು ಇದನ್ನ ಇರ್ತೈತಿ, ಏನ ಸ್ವಲ್ಪ ಅಂಜಿಕೆ ಇರ್ತೈತಿ. ಮತ್ತು ಟೀಚರ್ಗಳು ಏನೋ ಹೌದಪ್ಪ ನಮ್ಮ ಏನ ನಮ್ಮ ಯಾರು SDM chairman able ಅದಾರಪ್ಪ, ಏನ ಎಫಿಷಿಯಂಟ್ ಅದಾರ ಅಂತೇಳಿ ಅವ್ರಿಗೂ ಒಂದು ಇದನ್ನ ಆಗ್ತೈತಿ. ಬಟ್ ಬಂದು ನಿಮ್ಗೆ ಏನೋ ಯಾವುದೂ ಕುಂದು ಕೊರತೆ ಇರ್ತಲ್ಲ, ಸ್ಕೂಲ್ ಶಾಲಿದ ಡೆವಲಪ್ಮೆಂಟ್ ಇರ್ಬೋದು, ಏನೋ ಯಾವುದೋ ರಿಪೇರ್ ವರ್ಕ ಡೆವಲಪ್ಮೆಂಟ್, ಯಾವ ಏನು ಪ್ರಶಸ್ತಿ ನಮ್ಮ ರೀತಿ ಟೀಚರ್ಗೆ ಒಂದು ಪ್ರಶಸ್ತಿ ಸಿಕ್ತು. ಇದೇ ಥರ ಇದು ಫಸ್ಟ್ ಟೈಮ್ ಕಾಣಿಸಿದ್ದು ನಮ್ಮ ಇದನ್ನ ಅಸೋಸಿಯೇಷನ್ ಅವ್ರು ಇಟ್ಟಿದ್ರು, ಹೌದಲ್ರಿ?
ಎಸ್
ಈಗ ನೆಕ್ಸ್ಟ್ ಟೈಮ್ ಮತ್ತೊಂದು ನಮ್ಮ ಈ ಸ್ಕೂಲ್ ಪ್ರಶಸ್ತಿ ಸಿಗ್ಲಿ ಅಂತ ಹೇಳಿ ನಾ ಈ ಮೂಲಕ ಕೇಳ್ಕೊತೀನಿ. ನಮ್ಮ ಅಲ್ಲಿ ಮುಂದೆ ತಿಳಿಸ್ತಾರೆ. ಹಿಂಗಾಗಿ ಒಂದು ನಮ್ಗೆ ಚಲೋ ಪ್ರೀತಿ ಸಿಕ್ಕಾರ. ಸೊ ನಾವು ಎಲ್ಲರೂ ಕೂಡ ಒಂದು ಈ ನಮ್ಮ ಒಂದು ಸ್ಕೂಲ್ ಒಂದು ದೊಡ್ಡದು ದೊಡ್ಡದು ಮಾಡೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಸರಿ,
ಮೇಡಮ್.
ರಚನೆ ಮಾಡಲಾಗಿ ಈ ಸಮಿತಿಯ ಅಧ್ಯಕ್ಷರಾಗಿ ಮಹೇಶ್ ಕುಂಬಳ ಅವರನ್ನು ನಮ್ಮ ಹಿರಿಯ ವಿದ್ಯಾಸಂಘದ ಅಧ್ಯಕ್ಷರು ಹಾಗೂ ನಗರ ಸೇವಕರು ಹಾಗೂ ಇನ್ನುಳಿದ ಎಲ್ಲ ಪಾಲಕರು ಸದಸ್ಯರು ಆಯ್ಕೆ ಮಾಡಿದ್ದಾರೆ. ಈಗ ಈ ಹಿಂದಿನ SDMCಯ ಸದಸ್ಯರಂತ ಸಂಜೀಕರಾಗಲಿ, ವಿನಾಯಕ್ ಆಗಲಿ, ಮಹೇಶ್ ಆಗಲಿ, ರೋಹಿತ್ ಆಗಲಿ ಉತ್ತಮವಾಗಿ ಸಹಾಯ ಮಾಡಿದ್ದಾರೆ. ಅದೇ ರೀತಿ ಇವರು ಸಹಾಯ ಮಾಡಲಿ ಅಂತ ಹೇಳ್ತಾ ಒಂದೆರಡು ಮಾತು.
ಎಲ್ಲ ನಾನು ಮಕ್ಕಳಿಗೆ ಹಾಳು ಮಾಡ್ತೀನಿ. ನಮ್ಮ ವಿನಾಯಕ್ ಡವಳಿ ಅದು ಪ್ಲಸ್ ನಮ್ಮ ಸಂಜು ಇವರು ಏನೋ ಸತತ ಒಟ್ಟು ಈ ಟೀಮ್ ಈ ಸತತ ಟೀಮ್ ಆಗಿತ್ತು.
ಸಂಜು ಮಂಜಿಕರ್ ಸರ್.
ಲಾಸ್ಟ್ ಟೈಮ್ ಟೀಮ್ಗಿಂತ ಭಾಳ ಚಲೋ ಇತ್ತು.
ಎಸ್.
ಯಾಕಪ್ಪ ಅಂದ್ರೆ ಲಾಸ್ಟ್ ಟೈಮ್ ಒಟ್ಟು ಕೊಡೋದಿಲ್ಲ, ಬರ್ತಿರಕ್ಕಿಲ್ಲ. ಈಗ ಎಲ್ಲರೂ ಬರ್ತಾರೆ. ನೀವು ಕರೆದ ಕೂಡಲೇ ಒಂದು 3 ಮಂದಿ ಕಂಪಲ್ಸರಿ ನೀವು ಬರ್ತಾರೆ. ಅದೇ ಟೈಮ್ ನೀವೊಂದು ಇದನ್ನ ಟೀಮ್ ತಯಾರು ಮಾಡು, ಕಂಪಲ್ಸರಿ ಬರಬೇಕು ಅವ್ರು. ಮೀಟಿಂಗ್ ಎವ್ರಿ ತಿಂಗಳು ಒಂದು ಮೀಟಿಂಗ್ ಇರಾಕಬೇಕು ನಾವು ಎವ್ರಿ ಮಂತ್. ಸರ್ ಹೇಳ್ತಾರೆ ಹಂಗೆ ಅವ್ರಿಗೆ.
ನಮ್ಮ ಈ ಒಂದು ಖಾಸ್ಬಾಗ್ ಕಾಸ್ಬಾಗ್ನ ನಗರ ಸೇವಕಿಯರಾದ ಶ್ರೀಮತಿ ಪ್ರೀತಿ ಶಂಕರ್ ಅವರೇ, ಅದೇ ರೀತಿ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂತಹ ಶ್ರೀಯುತ ಸತೀಶ್ ಪಾಟೀಲ್ ಸರ್ ಅವರೇ, SDMC ಮಾಜಿ ಅಧ್ಯಕ್ಷರಾದಂತಹ ಶ್ರೀಯುತ ಲೋಹಿತ್ ಉಪ್ರಿ ಅವರೇ, ಮತ್ತು ಈ ಸದ್ಯ ಇವತ್ತಿನ ದಿನ ನಾವು ಆಯ್ಕೆ ಮಾಡಿ ನಮ್ಮ SDMC ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಂಥ ಶ್ರೀಯುತ ತುಂಬಾಳ್ ಅವರೇ, ಹಾಗೆ ನಮ್ಮ ಒಂದು ಈ ಕಾಸ್ಬಾಗ್ ಕ್ಲಸ್ಟರ್ನ CRPಗಳಾದಂತಹ ಶ್ರೀಯುತ CT Puja sir ಅವರೇ, ನಮ್ಮ ಶಾಲೆಯ ಪ್ರಧಾನ ಗುರುಗಳೇ, ಹಿರಿಯ ಶಿಕ್ಷಕರಾದಂತಹ ಘಟ್ಟದ ಗುರುಗಳೇ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರೇ, ಈ ಒಂದು ಸಂದರ್ಭದಲ್ಲಿ SDMC ಅಧ್ಯಕ್ಷರ ಬಗ್ಗೆ ಹೇಳ್ಬೇಕಂದ್ರೆ ಈಗ ಸುಮಾರು 3 ವರ್ಷಗಳಿಂದ ಶ್ರೀಯುತ ಲೋಹಿತ್ ಉಪ್ರಿ ಅವರು ನಮ್ಮ ಶಾಲೆಯ ಒಂದು ಶಾಲಾ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯವನ್ನು ಮಾಡಿದ್ರು. ಅವರು ಕೂಡ ಪ್ರತಿದಿನ ಬಂದು ನಮ್ಮ ಎಲ್ಲಾ ತರಗತಿಗಳಿಗೆ ಭೇಟಿ ಕೊಟ್ಟು ಮಕ್ಕಳ ಅಭ್ಯಾಸದ ಬಗ್ಗೆ ಎಲ್ಲವನ್ನ ತಿಳಿದುಕೊಂಡು, ಮಕ್ಕಳನ್ನ ತಿಳಿದುಕೊಂಡು ನಮಗೂ ಕೂಡ ಕೆಲವೊಂದು ಮಾಹಿತಿಗಳನ್ನ ಯಾವ ರೀತಿ ನಾವು ಏನ್ ಮಾಡ್ಬೇಕಂತಂದು ಹೇಳ್ತಾ ಇದ್ರು. ಮೇಲಿಂದ ಮೇಲೆ ತಮ್ಮ ಬಿಡುವಿಲ್ಲದ ಕೆಲಸದಲ್ಲೂ ಕೂಡ ಬಿಡುವು ಮಾಡ್ಕೊಂಡು ಬಂದು ಶಾಲಾ ಅಭಿವೃದ್ಧಿ ಕಾರ್ಯಗಳಲ್ಲಿ ಅವರು ಕೈ ಜೋಡಿಸ್ತಾ ಇದ್ರು. ಅನೇಕ ಒಂದು ಅವರ ಸಾರಥ್ಯದಲ್ಲೂ ಕೂಡ ಉತ್ತಮ ಕಾರ್ಯಕ್ರಮಗಳು ನಮ್ಮ ಶಾಲೆಯಲ್ಲಿ ನಡೆದು, ಹಾಗೆ ಅವರೆಲ್ಲ ಒಂದು SDMC ಅಧ್ಯಕ್ಷರು ಮತ್ತು ಸದಸ್ಯರ ಒಂದು ಮುಂದಾಳತ್ವದಲ್ಲಿ ನಮ್ಮ ಶಾಲೆಯ ಒಂದು ಮಕ್ಕಳ ಸಂಖ್ಯೆನೂ ಕೂಡ ಹೆಚ್ಚಾಗ್ತಾ ಇದೆ. ಈ ಮಕ್ಕಳ ಸಂಖ್ಯೆ ಹೆಚ್ಚಾಗ್ಬೇಕಂದ್ರೆ ವಿದ್ಯಾಭ್ಯಾಸದ ಗುಣಮಟ್ಟನೂ ಸರಿಯಾಗಿರ್ಬೇಕು, ಮಕ್ಕಳ ಹಾಜರಾತಿನೂ ಇರಬೇಕು, ಅದೇ ರೀತಿ ಸಮುದಾಯದ ಸಹಭಾಗಿತ್ವನೂ ಇರಬೇಕು. ಅವರೆಲ್ಲರೂ ಕೂಡಿ SDMC ಅಧ್ಯಕ್ಷರು, ಸದಸ್ಯರುಗಳಾದ ಗುಂಜಿಕರ ಆಗಿರ್ಬೋದು, ಶ್ರೀಯುತ ಡವಳಿಯವರಾಗಿರ್ಬೋದು, ಅವರು ಕೂಡ ಮೇಲಿನ ಮೇಲೆ ಶಾಲೆಗೆ ಬರ್ತಾರೆ, ನಮ್ಮ ರಾಷ್ಟ್ರೀಯ ಹಬ್ಬಗಳಲ್ಲಿ ಭಾಗವಹಿಸ್ತಾರೆ. ಹಾಗೆ ಒಂದು ಇಲ್ಲಿ ಆಗಂತ ಕಾರ್ಯಕ್ರಮಗಳನ್ನ ಹೊರಗೆ, ಯಾಕಂದ್ರೆ ಈಗ ಸದ್ಯದಲ್ಲಿ ಏನ್ ನಡೆದದ ಅಂದ್ರೆ ನಮ್ಮಲ್ಲಿ ನಾವು ಏನು ನಡೆಸ್ತೇವೆ ಅನ್ನೋದು ಮುಖ್ಯ ಅಲ್ಲ, ಅದನ್ನ ಹೊರಗಿನ ಸಮಾಜಕ್ಕೂ ನಾವು ತೋರಿಸ್ಕೊಡ್ಬೇಕು. ಅಂದಾಗ ಮಾತ್ರ ನಮ್ಮ ಶಾಲೆಗೆ ಅಡ್ಮಿಷನ್ ಆಗಕ್ ಸಾಧ್ಯ. ನಾವು ಸಾಕಷ್ಟು ಗುಣಮಟ್ಟದ ಶಿಕ್ಷಣ ಕೊಟ್ಟರು ಅದು ಹೊರಗೆ ಮಕ್ಕಳಿಗೆ, ಪಾಲಕರಿಗೆ ಗೊತ್ತಾಗ್ಬೇಕು, ಅಂದಾಗ ಮಾತ್ರ ಬರೋದು ಸಾಧ್ಯ. ಆ ಒಂದು ಕಾರ್ಯವನ್ನ ಗುಂಜಿಕರ್ ಸರ್ ಆಗಿರ್ಬೋದು, ಉಪ್ರಿ ಅವರು, ವಿನಾಯಕ್ ಡವಳಿ ಅವರಾಗಿರ್ಬೋದು, ಎಲ್ಲ ಅಧ್ಯಕ್ಷರು ಸದಸ್ಯರುಗಳು ಆ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಎಲ್ಲಾ ಕಾರ್ಯಕ್ರಮಗಳನ್ನ ಜಾಹೀರಾತು ಪಡಿಸಿ ಮಕ್ಕಳನ್ನ ಒಂದು ಶಾಲೆಗೆ ತರುವಂತ ಕಾರ್ಯದಲ್ಲಿ ಅವರೆಲ್ಲರೂ ಪಾಲ್ಗೊಂಡ್ರು. ಅದೇ ರೀತಿಯಾಗಿ ಈ ಒಂದು ಒಳ್ಳೆಯ ಕಾರ್ಯಗಳ ಜೊತೆಗೆ ಅವರು ಇವತ್ತು ತಮ್ಮ SDMC ಅಧ್ಯಕ್ಷ ಸ್ಥಾನದಿಂದ ಏನ್ ಮಾಡಿದ್ರು, ಈ 3 ವರ್ಷವನ್ನ ಅತ್ಯಂತ ಯಶಸ್ವಿಯಾಗಿ ಮುಗಿಸಿ ನಾವೆಲ್ಲ ಅತ್ಯಂತ ಸಂತೋಷದಿಂದ ಅವ್ರು ಇನ್ನೂ ಇರ್ಬೇಕಾಗಿತ್ತು. ಆದ್ರೆ ಸರ್ಕಾರದ ನಿಯಮದ ಪ್ರಕಾರ ಅವ್ರ ಮಕ್ಕಳು ಶಾಲೆಯಲ್ಲಿ ಇದ್ದಾಗ ಮಾತ್ರ ಅವರ ಅಧ್ಯಕ್ಷರಾಗಿ ಮುಂದುವರಿಯೋದಕ್ಕೆ ಸಾಧ್ಯ. ನಮ್ಗೆ ಸ್ವಲ್ಪ ಖೇದ ಅನಿಸಿದ್ರು ನಾವು ಸರ್ಕಾರಿ ನಿಯಮದ ಪ್ರಕಾರ ಅವರನ್ನ ಬಿಡುಗಡೆಗೊಳಿಸಲೇಬೇಕು ಮತ್ತೆ ಬೇರೆಯವ್ರನ್ನ ಆಯ್ಕೆ ಮಾಡ್ಬೇಕು. ಅದೇ ರೀತಿ ಇನ್ನ ತುಂಬಳವ್ರ ಬಗ್ಗೆ ಹೇಳ್ಬೇಕಂದ್ರೆ ಅವರು ಕೂಡ ಸಾಕಷ್ಟು ವರ್ಷಗಳಿಂದ ನಮ್ಮ ಶಾಲೆಯಲ್ಲಿ ನಮ್ಮೆಲ್ಲರ ಜೊತೆ SDMC ಸದಸ್ಯರಾಗಿ ಕಾರ್ಯನಿರ್ವಹಿಸಿದ್ರು. ಇಲ್ಲಿವರೆಗೆ ಅವರು ಎಲ್ಲಾ ಮಕ್ಕಳು ಕೂಡ ನಮ್ಮ ಶಾಲೆಯಲ್ಲಿ ಓದಿದ್ದಾರೆ. ಅವರು ಕೂಡ ಅತ್ಯಂತ ಉತ್ಸಾಹಿ ತರುಣರು. ನಮ್ಮ ಶಾಲೆಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅನೇಕ ಒಂದು ಉತ್ತಮ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಮ್ಮ ಶಾಲೆಯನ್ನ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಯುವಲ್ಲಿ ಅವರು ಕೂಡ ಪ್ರಮುಖ ಪಾತ್ರವನ್ನ ವಹಿಸಲಿ ಅಂತ ಹೇಳ್ತಾ, ಎಲ್ಲ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ತಮ್ಮೆಲ್ಲರಿಗೂ ಧನ್ಯವಾದಗಳು. ಅದೇ ರೀತಿ ಈ ಒಂದು ಇವತ್ತಿನ ದಿನ ಔತಣಕೂಟವನ್ನು ಕೂಡ ಹಮ್ಮಿಕೊಂಡಿದ್ವಿ. ಅದಕ್ಕೂ ತಾವೆಲ್ಲರೂ ಕೂಡ ನಮ್ಮ ನಗರ ಸೇವಕರಾದ ಶ್ರೀಮತಿ ಕಾಂಕರ್ ಅವರು ಅತ್ಯಂತ ಬ್ಯುಸಿಯಾಗಿದ್ರು. ಅವರು ಕಾರ್ಪೊರೇಷನ್ ಮೀಟಿಂಗ್ ನಲ್ಲಿ ಇದ್ರು. ಆದ್ರೂ ಕೂಡ ಆ ಮೀಟಿಂಗ್ ಅನ್ನು ಮುಗಿಸಿಕೊಂಡು ತಮ್ಮ ಒಂದು ಬಿಡುವಿಲ್ಲದ ಕೆಲಸವನ್ನು ಬಿಡುವು ಮಾಡಿಕೊಂಡು ತಮ್ಮ ಅಮೂಲ್ಯ ಸಮಯವನ್ನು ನಮಗಾಗಿ ಇವತ್ತು ಮೀಸಲಿರಿಸಿದ್ದಾರೆ.
ಶಾಲೆ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ಸತೀಶ್ ಪಾಟೀಲ್ ಸರ್ ಅವರೇ, SDMC ಅಧ್ಯಕ್ಷರಾದ ಲೋಹಿತ್ ಉಪ್ರಿ ಸರ್ ಅವರೇ, SDMC ಸದಸ್ಯರಾದಂಥ ಶ್ರೀ ಧವಳಿ ಅವರೇ,
ಅದು ಕೊಡುವ ತೆಗಿರಿ.
ತಡೀರ ಕೊಡುವಾಗ ಒಂದು
ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರೇ, ಎಲ್ಲ ಸಿಬ್ಬಂದಿ ವರ್ಗದವರೇ, ಅಡುಗೆ ಸಿಬ್ಬಂದಿಯವರೇ, ಮೊನ್ನೆ ಜಿಲ್ಲಾ ಶಿಕ್ಷಕರ ಸಂಘಟನೆ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಹಲವಾರು ಶಿಕ್ಷಕರಿಗೆ ಪ್ರಶಸ್ತಿ ದೊರಕಿತ್ತು. ಅದರಲ್ಲಿ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರು ಸುಮಾರು 20 ವರ್ಷಗಳ ಕಾಲ ನಮ್ಮ ಶಾಲೆಯಲ್ಲಿ ಸೇವೆ ಸಲ್ಲಿಸಿದಂಥ ಹಿರಿಯ ಸಹೋದರಿಯರಾದಂಥ ಶ್ರೀಮತಿ PV ರಿತ್ತಿ ಮೇಡಮ್ ಅವರಿಗೆ ನಮ್ಮ ಶಾಲೆಯ ವತಿಯಿಂದ ಪ್ರಶಸ್ತಿ ರಾಣಿ ಚೆನ್ನಮ್ಮ ಸೇವಾರತ್ನ ಪ್ರಶಸ್ತಿ ಮೇಡಮ್ ಅವರಿಗೆ ಲಭಿಸಿದೆ. ಸೊ ಈ ಒಂದು ಪ್ರಶಸ್ತಿ ಲಭಿಸಿದ ಪರಿಣಾಮವಾಗಿ ಅವರಿಗೆ ಎಲ್ಲರ ಪರವಾಗಿ ಅಭಿನಂದನೆಗಳನ್ನ ನಾವು ಸಲ್ಲಿಸ್ತಾ ಇದ್ದೇವೆ. ಇದರ ಒಂದು ಸವಿನೆನಪಿಗಾಗಿ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರಿಗೆ, SDMC ಅಧ್ಯಕ್ಷರಿಗೆ ಹಾಗೂ ಎಲ್ಲ ಸದಸ್ಯರಿಗೆ, ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಿಗೆ ಎಲ್ಲರಿಗೂ ಒಂದು ವಿಶೇಷ ಔತಣಕೂಟವನ್ನ ಇವತ್ತು ಆಯೋಜನೆ ಮಾಡಿದ್ದಾರೆ. ಸೊ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ
ಆಯ್ತು, ಬರ್ರಿ, ಅವ್ರು ಕಡಿಮೆ ಏ ಬರ್ರಿ, ಎಲ್ಲ ಒಟ್ಟಿಗೆ ಸಪೋರ್ಟ್ ಬರ್ರಿ, ಎಲ್ಲ ಹೇಳಿ.
ಸತೀಶ್ ಪಾಟೀಲ್ ಸರ್.
ಎಲ್ಲರೂ ಎಲ್ಲರೂ ಕಾಣುವಂತ
ಮೇಡಮ್ ಮಾತಾಡ್ತಾರೆ ಒಂದು ನಿಮಿಷ.
ಅಂದ್ರೆ ಇಲ್ಲಿ ಸೇರಿದಂತ ಎಲ್ಲ ಗಣ್ಯಮಾನ್ಯರೇ, ಇವತ್ತಿನ ದಿನ ಈ ಒಂದು ರಾಣಿ ಚೆನ್ನಮ್ಮ ಸೇವಾ ಪ್ರಶಸ್ತಿಗೆ ನಮ್ಮ ಶಾಲೆ ವತಿಯಿಂದ ನಮ್ಮ ಪ್ರಧಾನ ಗುರುಗಳು ಘಟ್ಟೋ ಸರ್ ಅವರು, ಎಲ್ಲ ಸಿಬ್ಬಂದಿ ವರ್ಗದವರು ನನ್ನ ಹೆಸರನ್ನು ಸೂಚನೆ ಮಾಡಿದ್ರು. ಬಹುಶಃ ನಾನಾಗೆ ಅಪ್ಲಿಕೇಶನ್ ಹಾಕಿ ತಗೊಂಡಿದ್ರೆ ನನಗೇನು ಖುಷಿ ಆಗ್ತಿರ್ಲಿಲ್ಲ ಅಷ್ಟೇ. ಎಲ್ಲರೂ ತಾವಾಗೆ ಇದು ಮಾಡಿದ್ರೆ ನನ್ಗೆ ಗೊತ್ತೂ ಇರಲಿಲ್ಲ. ಆದ್ರೆ ಹಿಂದಿನ ದಿವಸ ನನಗೆ ಇನ್ವಿಟೇಷನ್ ಲೆಟರ್ ಕೊಟ್ಟು ಸರು ನೀವು ಬರ್ಬೇಕು ನಾಳೆ ಕಾರ್ಯಕ್ರಮ ಹೇಳಿದಾಗೆ ಗೊತ್ತಾಯ್ತು. ಅದೇ ರೀತಿ ಈ ಒಂದು ಎಲ್ಲ ಕೆಲಸಕ್ಕೆ ಸುಮಾರು 24 ವರ್ಷ ಆತ್ ನಾ ಈ ಶಾಲೆಯೊಳಗೆ ಸೇವೆ ಸಲ್ಲಿಸಿದ ತೊಡಗಿ. ಆ ಎಲ್ಲ ಕೆಲಸಗಳಿಗೆ ಇಲ್ಲಿ ಹಿರಿಯರು ಎಲ್ಲರೂ ಕೂಡ ನಮಗೆ ಹಿರಿಯ ವಿದ್ಯಾರ್ಥಿಗಳ ಸಂಘದವರಾತು, ಇಲ್ಲಿಯ ಪಾಲಕರಾತು, ಪ್ರತಿಯೊಬ್ಬರು ಇಲ್ಲಿ ಇವರಿಗೆ ಆಗಿ ಹೋದಂತ ಎಲ್ಲ ಪ್ರಧಾನ ಗುರುಗಳು, ಗುರುಮಾತೆಯರು ಪ್ರತಿಯೊಬ್ಬರು ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿದ್ದಾರೆ, ಒಳ್ಳೆಯ ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ.
ಮೇಡಮ್.
ಅದೇ ರೀತಿ ಬೆನ್ನಿಂದ ನಿಂತು ಅವಕಾಶಗಳನ್ನು ಕೊಟ್ಟು ನೀವು ಕೆಲಸ ಮಾಡ್ರಿ, ನಾವೆಲ್ಲರೂ ನಿಮಗೆ ಸಪೋರ್ಟ್ ಅದೇವೆ ಅಂತ ಸಪೋರ್ಟ್ ಮಾಡಿದ್ದೀರಿ.
ಟೀಚರ್ ಆ ಕಡೆ ಸರಿ.
ಆ ಎಲ್ಲ ಒಂದು ಸಪೋರ್ಟ್ಗಾಗಿ ತಮ್ಮೆಲ್ಲರಿಗೂ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರನ್ನ ನೆನಪಿಸ್ತಾ ತಮ್ಗೆಲ್ಲರಿಗೂ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಟೀಚರ್ಸ್ ನೀವು ಸರಿ.
ಸದಾ ತಮ್ಮೆಲ್ಲರ ಒಂದು ಪ್ರೋತ್ಸಾಹ ಇದೇ ರೀತಿ ಮುಂದುವರಿಯಲಿ. ಮತ್ತೆ ಈ ಒಂದು ಪ್ರಶಸ್ತಿ ಇನ್ನೂ ನನ್ನ ಜವಾಬ್ದಾರಿಯನ್ನು ಹೆಚ್ಚು ಮಾಡಿತು, ಇನ್ನೂ ಹೆಚ್ಚು ಮುತುವರ್ಜಿಯಿಂದ ಕೆಲಸ ಮಾಡುವ ಶಕ್ತಿಯನ್ನು ಆ ಭಗವಂತ ನನಗೆ ಕರುಣಿಸಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತೇನೆ.
ಈ ಶುಭ ಸಮಾರಂಭಕ್ಕೆ ಆಗಮಿಸಿದಂಥ ನಮ್ಮೆಲ್ಲರ ನೆಚ್ಚಿನ ವಾರ್ಡ್ ನಂಬರ್ 21ರ ನಗರ ಸೇವಕಿಯವರಾದಂಥ ಶ್ರೀಮತಿ ಪ್ರೀತಿ ವಿನಾಯಕ್ ಕಾಮ್ಕರ್ ಮೇಡಮ್ ಅವ್ರನ್ನ ಎಲ್ಲರ ಪರವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹಾರ್ದಿಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಶ್ರೀಮತಿ PB ರಿತ್ತಿ ಮೇಡಮ್ ಅವರು, ಮೇಡಮ್ ನಮ್ಮ ಶಾಲೆ ಹಿರಿಯ ಶಿಕ್ಷಕರು, ಅವರಿಗೆ ಕಿತ್ತೂರು ರಾಣಿ ಚೆನ್ನಮ್ಮ ಸೇವಾರತ್ನ ಪ್ರಶಸ್ತಿ ಲಭಿಸಿದೆ. ಈ ಒಂದು ಶುಭ ಸಂದರ್ಭದಲ್ಲಿ ಅವರು ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರಿಗೆ, SDMC ಅವರಿಗೆ ಒಂದು ವಿಶೇಷ ಔತಣಕೂಟವನ್ನು ಆಯೋಜನೆ ಮಾಡಿರ್ತಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು.
ಇದು ಕೇವಲ ನನಗೆ ಸಿಕ್ಕಂತ ಪ್ರಶಸ್ತಿ ಅಲ್ಲ, ನಮ್ಮ ಶಾಲೆಗೆ ಹಾಗೂ ಎಲ್ಲಾ ಸಿಬ್ಬಂದಿ ವರ್ಗಕ್ಕೆ ಒಂದು ಸಂದ ಗೌರವ. ಅವರೆಲ್ಲರ ಪ್ರತಿನಿಧಿಯಾಗಿ ಈ ಒಂದು ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದ್ದೇನೆ. ನಾವೆಲ್ಲರೂ ಕೂಡಿ ಒಳ್ಳೆಯ ರೀತಿಯಿಂದ ಕೆಲಸ ಮಾಡಿ ಶಾಲೆಯ ಹೆಸರನ್ನು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಒಯ್ಯೋಣ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಅವಕಾಶಕ್ಕಾಗಿ ಧನ್ಯವಾದಗಳು.
ಹಾಂ ಹಾಂ ಇಲ್ಲಿ ಮ್ಯಾಲೆ ಬರಲ್ಲ. ಹಾಂ, ಇಲ್ಲಿ ಜಿಲ್ಲೆ ಜಿಲ್ಲೆ.
ಹ್ಞೂ.
ಅದಕ್ಕೆ.